ಮೊಟ್ಟ ಮೊದಲಿಗೆ ನೇದಲ್ಗಿ ಪರಿವಾರದ ಒಂದು ಮದುವೆ ಸಮಾರಂಭ ಇದು. ಬಹುತೇಕ ನಮ್ಮ ಹಿರಿಯ ಅಣ್ಣ ಆದಂಥ ನೇದಲ್ಗಿ ಅಣ್ಣವರು ಬರೋರಿದ್ರು, ಶಿವಗಪ್ಪ ಅಣ್ಣವರು ಏನೋ ಅನಿವಾರ್ಯ ಕಾರಣಕ್ಕಾಗಿ ಬಂದಿಲ್ಲ. ಅವ್ರ ಕಡೆಯಿಂದ ತಮ್ಮೆಲ್ಲರಿಗೂ ನಾನು ಒಂದು ಕ್ಷಮೆ ಕೇಳ್ತಿರ್ತೀನಿ. ಈ ಸಭೆಯ ಅಧ್ಯಕ್ಷರಾದಂಥ ನನ್ನ ರಾಜಕೀಯ ಗುರುಗಳಾದಂಥ ಮಾಜಿ ಶಾಸಕರು ಸನ್ಮಾನ್ಯ ಬಿ ಡಿ ಪಾಟೀಲ್ ಸಾಹೇಬ್ರೆ, ನನ್ನ ಹಿರಿಯ ಅಣ್ಣಾದಂಥ ಭಾವಿ ಶಾಸಕರು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ, ಬಿ ಡಿ ಪಾಟೀಲ್ ಸಾಹೇಬ್ರೆ, ಸಿದ್ದು ಅಣ್ಣವರೇ, ನಮ್ಮ ಸುನಂದಪ್ಪ ಅವರೇ, ವಕೀಲರೇ, ಮತ್ತು ನಮ್ಮ ಅಣ್ಣ ಮರಪ್ಪಣ್ಣವರೇ, ಸಚಿನ್ಗೌಡ್ರೆ, ಅದು ಹಾಗೂ ನಮ್ಮ ವಿಶೇಷವಾಗಿ ನಮ್ಮ ಸಾಲೋಟಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ ಹಾಗೂ ಸಾಲೋಟಗಿ ಎಲ್ಲ ನಮ್ಮ ಗ್ರಾಮಸ್ಥರೇ, ಬಹುತೇ ನಮ್ಮ ಲಕ್ಷ್ಮಣಣ್ಣವರೇ, ಬಹಳಷ್ಟು ಮಂದಿ ಸರ್ ಈಗ ಆಲ್ರೆಡಿ ನಮ್ಮ ಚೇತನ್ಗೌಡರು ತಗೊಂಡ್ರೆ ತಾವೆಲ್ಲರೂ ಎಲ್ಲ ಗೌರವಯುತ ಎಲ್ಲರೂ ಬಂದಿರಪ್ಪ ಅಂತಂದ್ರೆ ಇಲ್ಲಿ ಸಭೆ ಕರೆದಿದ್ದ ವಿಷಯ ಏನಪ್ಪಾ ಅಂತಂದ್ರೆ ನಮ್ಮ ಬರ್ರಿ ಸಭೆ ಕರೆಯಲು ಉದ್ದೇಶ ಏನಪ್ಪಾ ಅಂತಂದ್ರೆ, ವಿಶೇಷ ಉದ್ದೇಶ ಏನಪ್ಪಾ ಅಂತಂದ್ರೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳಂತ ಗಳಾದಂತ ನಮ್ಮ ಸಿ ಎಂ ಸಾಹೇಬರು ಕುಮಾರಣ್ಣವರು ಮತ್ತು ಹಾಲಿ ಕೇಂದ್ರ ಸಚಿವರು ಅವರು ಈ ಸಭೆಗೆ ವಿಶೇಷವಾಗಿ ಬರ್ತಾ ಇದ್ದಾರೆ. ಅದರ ಜೊತೆ ಜೊತೆಯಲ್ಲಿ ಎಂ ಬಿ ಪಾಟೀಲ್ ಸಾಹೇಬರು ಸಚಿವರು, ನಮ್ಮ ಬಿಜಾಪುರದ ಸಚಿವರು ಉಸ್ತುವಾರಿ ಎಂ ಬಿ ಪಾಟೀಲ್ ಸಾಹೇಬರು ಬರ್ತಾ ಇದ್ದಾರೆ. ಮತ್ತು ನಮ್ಮೆಲ್ಲ ನಮ್ಮ ನಿಮ್ಮ ನೆಚ್ಚಿನ ನಾಯಕರು ಅದ್ರ ಜೊತೆ ಜೊತೆಯಲ್ಲಿ ನಾನಾಗೌಡರು ಬರ್ತಾ ಇದ್ದಾರೆ. ಈ ಈ ಎಲ್ಲ ಮೂರು ಏನು ದಿಗ್ಗಜರದಾರ ಅವರು ನಮ್ಮ ನಮ್ಮ ಸಾಹೇಬರ ನೇತೃತ್ವದಲ್ಲಿ ಬರ್ತಾರೆ. ಅವ್ರ ಸಾಹೇಬ ಈ ಪ್ರೋಗ್ರಾಮ್ ಏನ ಸಾಹೇಬರ ನೇತೃತ್ವದಲ್ಲಿ ಆಗ್ತಾರೆ. ನಾವೆಲ್ಲರೂ ಕಾರ್ಯಕರ್ತರು ನಾವು ಗೊತ್ತ ಕನಿಷ್ಠ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಜನ ನಾವು ಸೇರ್ಬೇಕಾಗ್ತದೆ. ಕುಮಾರಸ್ವಾಮಿ ಬರ್ಲಾಕ್ತಾರಪ್ಪ ಅಂತಂದ್ರ ಸಾಹೇಬ್ರು ಹೇಳಿದ್ರು, ಎಷ್ಟು ಕಾರ್ಡ್ ಛಾಪಾಸಿರಿ ಅಂತ ನಾನು ಹತ್ತೇನ ಒಂಬತ್ತು ಸಾವಿರ ಛಾಪಾಸ್ತೀವಿ ಅಂತಂದ್ರು. ಏ ಇಲ್ರಿ, ರೇಟ್ ಹಾಕಿ ಛಾಪಾಸ್ಬೇಡ್ರಿ, ಇಪ್ಪತ್ತೈದು ಸಾವಿರ ಅದು ಆಗ್ಬೇಕಿಲ್ರಿ ಅಂತಂದು ಸಾಹೇಬ್ರು ಅಂದ್ರು. ಇಲ್ರಿ, ನಮ್ಮ ಊರನವ್ರಿಗೆ ಎಲ್ಲರಿಗೂ ನಾವು ನಾನು ಅಲ್ಲಿ ಒಂದು ಹದಿನೈದು ಜನ ಹದಿನೈದು ಸಾವಿರ ಮ್ಯಾಗ ಜನ ಅದಾರ ಅಲ್ಲಿ. ನಮ್ಮ ಊರನವ್ರಿಗೆ ಕಾದಿಲ್ರಿ ಮತ್ತು ಬೇರೆದವ್ರಿಗೆ ಬಂದ್ರ ಹಾ ಅದೇ ಒಂದು ಇಪ್ಪತ್ತು ಸಾವಿರ ಅಂದ್ರೆ ಕನಿಷ್ಠ ಒಂದು ಮೂವತ್ನಾಲ್ಕು ಸಾವಿರ ಜನ ಬರ್ತಾರೆ ಆ ಮದುವೆಗೆ. ಮತ್ತೆ ಕುಮಾರಸ್ವಾಮಿ ಅವರು ಎಂ ಬಿ ಪಾಟೀಲ್ ಬರಾಕತ್ತಾರಪ್ಪ ಅಂತಂದ್ರ ಅದಕ್ಕೆ ನಾವು ಎಲ್ಲ ವಿಶೇಷವಾಗಿ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರು, ಬಿ ಡಿ ಪಾಟೀಲ್ ಟೀಮ್, ಬಗಲ್ ಡಾಕ್ಟರ್ ಟೀಮ್ ಕೂಡ ಏನದ, ನಾವೆಲ್ಲರೂ ಸಣ್ಣವರಾಗಿ ಹೆಗಲ್ ಮ್ಯಾಗ ಒಂದ್ ಟಿವಾಲ್ ಹಾಕೊಂಡು ಎಲ್ಲರಿಗೂ ಬರ್ಬೇಕು, ಬರ್ರಿ ಕೂಡ್ರಿ, ಅವ್ರು ಊಟ ಮಾಡಿರಲ್ಲ, ನೀರ್ ಕುಡ್ದಾರಲ್ಲ ಅಂದ್ರೆ ಸಾಹೇಬ್ರ ಏನಂದ್ರು, ಮದ್ವೆ ಅಂದ್ರೆ ನಮ್ಮ ಮದ್ವೆಗೆ ಬಂದವರು ಒಟ್ಟ ಊಟ ಮಾಡ್ಲಾರ್ದು ಹೋಗ್ಬಾರ್ದು, ನೀರ್ ಕುಡಿಲಾರ್ದು ಹೋಗ್ಬಾರ್ದು, ಏನಪ್ಪ ಎಟ್ಟ ಗದಲ ಅಂತ ಹೋಗ್ಬಾರ್ದು. ಆ ವಿಶೇಷವಾಗಿ ನಾವೆಲ್ಲರೂ ಕೆಲಸ ಮಾಡ್ದಪ್ಪ ಅಂದ್ರ ಆ ಇವತ್ತಿನ ದಿವಸ ನಾವು ಸಭೆ ಕರೆದಿದ್ದಕ್ಕೆ ಸಾರ್ಥಕ ಆಗ್ತದ. ಯಾಕಂದ್ರ ವಿಶೇಷವಾಗಿ ಅಣ್ಣವ್ರ ಏನ್ ಮಾಡ್ಯಾರ, ಈ ಟೈಪ್ ಕಾರ್ಡ್ ಛಾಪ್ಸ್ಯಾರ.
ಅವ್ರ ದೊಡ್ಡ ಮನಸ್ಸು ಎಷ್ಟು ನೋಡ್ರಿ ಅವ್ರು. ಈಗ ನಮ್ಮ ಬಿ- ನಾವು ಸ- ನಾವು ಕುಮಾರಸ್ವಾಮಿ ಕರಿಬೇಕಂದ್ರೆ ಅವ್ರು ಬಹಳ ಇದು ಆಗ್ಬೇಕು. ಅವ್ರು ಬರಕತ್ತಾರಪ್ಪ ಅಂತಂದ್ರ ನಮ್ಮೆಲ್ಲ ನಮ್ಮ ಮತಕ್ಷೇತ್ರಕ್ಕೆ ಮತ್ತೊಮ್ಮೆ ಮತ್ತೊಮ್ಮೆ ಮ- ಒಂದು ಕೊಡುಗೆ ಕೊಡಕ್ಕೆ ಬರಕತ್ತಾರ ಅಂತ ಅನ್ಸಲಾಗ್ತದೆ. ಅದಕ್ಕಾಗಿ ನಾವು ಕ್ಷೇತ್ರದ ಜನ ಎಷ್ಟು ಮಂದಿ ಇದ್ದೀವಿ, ಇದಕ್ಕೆ ಅವ್ರು welcome ಮಾಡ್ಕೋಬೇಕಾಗ್ತದೆ ಕುಮಾರಸ್ವಾಮಿ ಅವ್ರಿಗೆ. ನಾವು ಜನ ಎಷ್ಟು ಸೇರ್ತೀವಿ ಅದು ಬಿ ಡಿ ಪಾಟೀಲ್ರಿಗೆ ಮತ್ತು ಸನ್ಮಾನ್ಯ ಬಗ್ಲಿ ಸಾಹೇಬ್ರಿಗೆ ಸಲ್ಲಿಸ್ತದ. ಅದು. ನಮ್ಮ ಕಾರ್ಯಕರ್ತರು ನಮ್ಮವ್ರು ಅನ್ನೋದು. ನಾವು ಎಷ್ಟು ಅವ್ರಿಗೆ ಬರೋ ಮಾಡ್ಕೊಳ್ತೀವಿ, ಅವ್ರಿಬ್ರಿಗೆ ಅವ್ರಿಬ್ರಿಗೆ ಸ್ಪ್ರೇಟ್ ಹೋಗ್ತದೆ. ಅದಕ್ಕಾಗಿ ಪ್ರತಿಯೊಬ್ಬರು ನಾವು ಬಿ ಡಿ ಪಾಟೀಲ್ರು ಬ- ಬಗ್ಲಿ ಡಾಕ್ಟರ್ ಆಗಿ ನಾವು ಕೆಲಸ ಮಾಡಬೇಕು. ಅಂದಾಗ ಏನದ ಈ ಪ್ರೋಗ್ರಾಮ್ ಸಕ್ಸಸ್ ಆಗ್ತದೆ. ಅಣ್ಣವರು ಆ ಹೈರಾಣಾಗಿ ನಮ್ಮ ಪರವಾಗಿ ಇವತ್ತು ನೇದಲ್ಗೆ ಅಣ್ಣವ್ರು, ಶಿವಗಪ್ಪಣ್ಣವ್ರು ಅಲ್ಲಿ ಹೋಗಿ ಏನೇನು ಖರ್ಚಾಗ್ಯದ ಅದು ನಿಮ್ಗೆ ಹೇಳೋ ಅವಶ್ಯಕತೆ ಇಲ್ಲ. ಒಂದು ಕೇಂದ್ರ ಸಚಿವರು ಸಚಿವರು ಬರ್ಬೇಕಪ್ಪ ಅಂತಾರೆ, ಅಷ್ಟು ಸರಳ ಇಲ್ಲ, ಸಾಧ್ಯನೇ ಇಲ್ಲ ಅಷ್ಟು. ಮತ್ತು ಅವ್ರಿಗೆ ಮನವೊಲಿಸಿ ನಮ್ಮೆಲ್ಲರ ಪರವಾಗಿ ಹೇಳಿ ನೀವು ಬರಬೇಕು, ಬಂದು ವಧುವರಿಗೆ ಆಶೀರ್ವಾದ ಕೊಡ್ಬೇಕಂತೇನವ್ರು ಬೇಡ್ಕೊಂಡು ಬಂದು ಅವರಿಗೆ ಹೂ ಅನ್ಸಾರಲ್ಲ, ಅದು ನಮ್ಮೆಲ್ಲರಿಗೆ ನಮ್ಮ ಮತಕ್ಷೇತ್ರದ ದೇವ ಅದು. ನಾವು ನಮ್ಮ ದೇವ ಚಲೋ ಅದ ನಂಗೆ. ಯಾಕಂದ್ರೆ ಅವರು ಸಾಹೇಬರು ಒಪ್ಕೊಂಡು ನಾವು ಬರ್ತೀನಿ ಅಂತ ಅನ್ನೋ ಮಾತು ಅಂದಾರಂತೆ. ಎಟ್ಟುತ್ತಿರು ಬರ್ತಾರ ಅವರು. ನಾವೆಲ್ಲರೂ ಕೂಡಿ ಏನಾರ ಶಿವಗಪ್ಪಣ್ಣವರ ಮಕ್- ಮಕ್ಕಳು ಇಬ್ರು ನಮ್ಮ ಏನಾದ ಅರ್ಜುನ ಮತ್ತು ರೇವಣಸಿದ್ದ ಅವ್ರಿಗೆ ನಾವೆಲ್ಲರೂ ಕೂಡಿ ಆಶೀರ್ವಾದ ಮಾಡಿ ಅವರು ಅವ್ರ ಜೀವನ ಚಲೋ ಆಗ್ಲಿ ಅಂತ ಹೇಳಿ ನಾವೆಲ್ಲರೂ ಪ್ರತಿಯೊಬ್ಬರು ನಾವು ನಾವು ನಿಷ್ಠೆಯಿಂದ ಕೆಲಸ ಮಾಡಿ ಏನದ ಆ ಮದುವೆಯನ್ನು ಸಕ್ಸಸ್ ಮಾಡಿ ಒಂದು ಸಂದೇಶ ಹೋಗುವಂತ ಮಾಡೋಣ. ಒಂದು ಸಂದೇಶ ಹೋಗ್ಬೇಕು, ಕುಮಾರಸ್ವಾಮಿ ಬಂದಾಗ ಇಷ್ಟ್ ಜನ ಸೇರಿದ್ರು, ಇಂತಿಂತ ಅವ್ರ ಲಗ್ನಕ್ಕೆ ಬಂದಿದ್ರು ಅಂತ ಒಂದು ಸಂದೇಶ ಹೋಗ್ಬೇಕು, ಇತಿಹಾಸ ಆಗ್ಬೇಕು. ನಾವೆಲ್ಲರೂ ಕೂಡ ಒಂದು ಚಂದ ಕೆಲಸ ಮಾಡೋನು. ಮ- ಅದು ನಮ್ಮ ಮಕ್ಕಳ ಲಗ್ನ ಅಂತ ತಿಳಿಯೋಣ ಎಲ್ಲರೂ ಪ್ರತಿಯೊಬ್ಬರು. ನಮ್ಮ ಮತಕ್ಷೇತ್ರದ ಈ ಅರ್ಜುನ ಮತ್ತು ರೇವಣ ಸಿದ್ಧ ನಮ್ಮ ಮಕ್ಕಳಪ್ಪ, ನಮ್ಮ ಸ್ವಂತ- ಸ್ವಂತ ನಮ್ಮ ಮನಿ ಮಗಳ ಮನೆ ಮಗಳ ಅಂತ ತಿಳ್ಕೊಂಡು ಏನದ ಅಲ್ಲಿ ಓಡಾಡಿ ಏನದ ಅದು ಪ್ರೋಗ್ರಾಮ್ ಸಕ್ಸಸ್ ಮಾಡುವಂತ ಮಾತು ಹೇಳಿ ನನ್ನ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೀನಿ ಸಾಹೇಬರಿಗೆ ಅವ್ರಿಗೆ ನಾನು ಧನ್ಯವಾದಗಳನ್ನು ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.